ಸ್ನೇಹಿತರೆ, ನೀವೇನಾದರೂ ಬೆಂಗಳೂರಿಗರಾಗಿದ್ದರೆ ಖಂಡಿತವಾಗ್ಲೂ ಕೂಡ morning ಒಂದು ಆರು ಗಂಟೆಗೆ ಐದುವರೆಗೆ ಇಲ್ಲಿ ಬನ್ನಿ, ಈ ಒಂದು ಪ್ರಕೃತಿ ಸೌಂದರ್ಯನ ಸವಿರಿ. ನಿಜವಾಗ್ಲೂ ನಾವಂತೂ ಯಾರೋ ಹೇಳಿದ್ರು ಈ ಥರ ಬನ್ನಿ ಸರ್ ಅಂತ, ಇಲ್ಲಿ ಯೋಗ ನಡೀತಾ ಇರುತ್ತೆ, ತುಂಬ ಜನ ವ್ಯಾಯಾಮ ಮಾಡ್ತಾ ಇರ್ತಾರೆ ಅಂತ. ಸೊ ನೋಡೋಣ ಬನ್ನಿ ಏನೇನೆಲ್ಲ ಇದೆ ಈ ಒಂದು ಲಾಲ್ಬಾಗಲ್ಲಿ. ಬೆಂಗಳೂರಿನ ಗಾಜಿನ ಮನೆ, ಈ ಲಾಲ್ಬಾಗಲ್ಲಿರ್ತಕ್ಕಂಥ ಗಾಜಿನ ಮನೆ ಮುಂದೆ ನಾನಿದ್ದೀನಿ ನೋಡಿ. ಇವಾಗ ಎಲ್ಲ ರೋಡು ಕೂಡ ಖಾಲಿ ಇದೆ. ನೀವೇನಾದರೂ ಆಗಸ್ಟ್ ತಿಂಗಳಲ್ಲಿ ಬಂದರೆ ಇಲ್ಲಿ ಫ್ಲವರ್ ಶೋ ನಡೀತಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಫ್ಲವರ್ಗಳು, ತುಂಬಾ ಜನಗಳು ಕೂಡ ಕ್ರೌಡ್ ಇರ್ತಾರೆ. ಸೊ ಈಗ ನೋಡಿ ಎಲ್ಲ ಖಾಲಿ ಇರುತ್ತೆ. morning ನೀವು ಬಂದರೆ ಈ ಒಂದು ಪ್ರಶಾಂತವಾದಂಥ ವಾತಾವರಣದಲ್ಲಿ ನಿಮ್ಮ ದಿನನಿತ್ಯದ ವ್ಯಾಯಾಮಗಳನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಒಂದು ನೀವು ಲಾಲ್ಬಾಗ್ ಒಳಗಡೆ ಹೋದರೆ, ನೀವು ವಾಕಿಂಗ್ ಮಾಡ್ತಾಯಿದ್ರೆ morning ನಿಮಗೆ ಅನಿಸುತ್ತೆ ನಾನೆಲ್ಲೋ ಸಕಲೇಶ್ಪುರ ಕಡೆ ಎಲ್ಲೋ ಬಂದಿದ್ದೀನೇನಪ್ಪ ಅಂತ. ಅಷ್ಟೊಂದು ಗ್ರೀನರಿಯಾಗಿ ತುಂಬಾ ಚೆನ್ನಾಗಿದೆ. ನಾವು ಕೂಡ morning ಈ ಥರ ಹೋದ್ವಿ, ತುಂಬ ಜನ ವ್ಯಾಯಾಮ ಮಾಡ್ತಾಯಿದ್ರು. ಇದೆಲ್ಲ ನೋಡಿ ನಮಗೂ ಕೂಡ ಖುಷಿ ಆಯಿತು. ಈ ಒಂದು ಲಾಲ್ಬಾಗಿಗೆ ನಾನೇನಕ್ಕೆ ಬಂದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಯೋಗ ಕಾರ್ಯಕ್ರಮನ ಸಣ್ಣ ಮಕ್ಕಳು ಮಾಡ್ತಾಯಿದ್ರು. ಆ ಒಂದು ಯೋಗ ಕಾರ್ಯಕ್ರಮನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಲಾಲ್ಬಾಗಲ್ಲಿ ಒಂದು ಗೋಪುರ ಇದೆ. ಆ ಗೋಪುರದ ಹತ್ರ ಚಿಕ್ಕದಾಗಿ ಒಂದು ಬೆಟ್ಟದ ಥರ ಇದೆ. ಆ ಒಂದು ಬೆಟ್ಟದ ಮೇಲೆ ನೀವು ಯೋಗಾಸನ ಮಾಡ್ತಾಯಿದ್ರೆ ಅಲ್ಲಿ ನಿಮಗೆ ಡೈರೆಕ್ಟಾಗಿ ಸೂರ್ಯನ ಬೆಳಕು ನಿಮಗೆ ಬೀಳೋದ್ರಿಂದ ತುಂಬಾ ಈ ತ್ರಾಟಕ ಕ್ರಿಯೆ, ಕಣ್ಣಿಗೆ ಎಕ್ಸಸೈಸ್ ಮಾಡತಕ್ಕಂಥದ್ದು ಮತ್ತು ಸೂರ್ಯ ನಮಸ್ಕಾರ ಎಲ್ಲ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ ಒಂದು ಕಾರ್ಯಕ್ರಮನ ನಾನು ನಿಮ್ಗೆ ತೋರಿಸ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳು ಯಾವ ರೀತಿ ಮಾಡ್ತಾಯಿದ್ರು ನಾವು ಹೋದಾಗ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಜಗವೆಲ್ಲವ ಆಡಿಸೋ ದೈವ ನೀನು.
ಹಾಯ್ ಸಿಂಚು.
ನೋಡು, ಏನಾಗಲ್ಲ. ಮನೆನ ದೀಪ ಹಚ್ಕೊಂಡು ನೋಡೋಕ್ಕಿಂತ ಇದು ನ್ಯಾಚುರಲ್. ಆದಿದೇವ ನಮಸ್ತುಭ್ಯಂ ಪ್ರಸೀದ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ.
ಓಂ ಸೂರ್ಯನಾರಾಯಣಾಯ ನಮಃ.
ಒನ್.
ಒನ್ ಎಲ್ಲ ಒಟ್ಟಿಗೆ ಮಾಡಿ. Two, three, four, five, six, seven, eight,
ಹಿಂದೆ ಏನ್ ನೋಡ್ತೀಯಾ? ಹಿಂದೆ ನೋಡಿ, ಮುಂದೆ ನೋಡ್ಕೊಂಡು ಮಾಡಿ. ಸೂರ್ಯ ಅಲ್ಲಿರೋದು.
Eleven, twelve, five, six, seven, eight, nine,
ಕೊಳೆ ಅದ್ರಲ್ಲಿ ಏನ್ ಸುಮ್ಮನೆ.
Ten, eleven,
ಹೇಮಂತ ಕಪಾಲಭಾತಿ ಪ್ರಾಣಾಯಾಮ ಮಾಡೋ ಕ ಕಣ್ಣೊರೆಸ್ತಾನೆ. ಅನುಲೋಮ ವಿಲೋಮ ಪ್ರಾಣಾಯಾಮ.
ಕೈ ಎತ್ತಬೇಕು, ತಲೆ ಎತ್ತಬೇಕು, ಬೆನ್ ಸೈಡ್.
ಕಣ್ಣು ಮುಚ್ಚಪ್ಪ. ಓ ಓ ನೀವೇನಾದರೂ ಲಾಲ್ಬಾಗಿಗೆ ಬಂದರೆ ನೋಡಿ, ಈ ಥರ ನೀರ, ಪ್ಯೂರಿಫೈಡ್ ನೀರ ಸಿಗುತ್ತೆ. ಸೊ morning ಕುಡಿದ್ರೆ ತುಂಬ ಒಳ್ಳೆಯದು ನಿಮಗೆ. ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ನಾವೊಂದು ಈ ಒಂದು ಟೆನ್ಷನ್ನು, ಪ್ರೆಷರು, ಬೆಂಗಳೂರಿನ ಕೆಲಸ, ಈ ಎಲ್ಲದರ ನಡುವೆ ನಾವು ದಿನನಿತ್ಯ ವ್ಯಾಯಾಮನ ಮಾಡೋದಕ್ಕೆ ಇಲ್ಲಿ ಬಂದು ಒಂದು ಸಲ ಒಂದು ಕ್ಷಣ ನೋಡಿದಾಗ ನಿಮಗೆ, ನೀವು ಕೂಡ ಚಿಕ್ಕವರು ದೊಡ್ಡವರು ಎಲ್ಲ ವ್ಯಾಯಾಮ ಮಾಡೋದನ್ನು ನೋಡಿದಾಗ ನಿಮಗೂ ಕೂಡ ಎಲ್ಲೋ ಒಂದು ಕಡೆ ಮೈಂಡ್ ಚೇಂಜ್ ಆಗಿ ನೀವು ಕೂಡ ದಿನನಿತ್ಯ ವ್ಯಾಯಾಮ ಮಾಡೋದನ್ನ ಅಳವಡಿಸ್ಕೋಬೋದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಒಂದು ವಾರದ ಹಿಂದೆ ನಾವು ಅಂತ ಇದ್ವಿ, ಅಪ್ಪ ಬಿಸಿಲು, ಈ ಫ್ಯಾನ್ ಗಾಳಿನೂ ಕೂಡ ಸೆಕೆ, ಬಿಸಿ ಗಾಳಿ, ರೋಡು ಕಾವು ಅಂತ ಇದ್ವಿ. ಈಗ ನೋಡಿದ್ರೆ ಎಲ್ಲರ ಬಾಯಲ್ಲೂ ಏನಪ್ಪ ಮಳೆ ಇದು, ಇಷ್ಟೊಂದು ಬಾರಿಸ್ತಾ ಇದೆ ಅಂತ ಇದ್ವಿ. ಸೊ ಈ ವೆದರ್ ತುಂಬ ಚೆನ್ನಾಗಿದೆ. ಸೊ ನೀವು ಒಮ್ಮೆ ಲಾಲ್ಬಾಗ್ಗೆ ಈ ರೀತಿ morning ಭೇಟಿ ನೀಡಿ, ಈ ಒಂದು ಪ್ರಕೃತಿ ಸೌಂದರ್ಯನ ಎಂಜಾಯ್ ಮಾಡಿ. Thank you.